Friends ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್ ನೋಡಿ, ಇವತ್ತು ಈ ರೀತಿ ಅಕ್ಕಿ ಚೀಲಗಳು ಎಲ್ಲರ ಮನೇಲಿ ಇರುತ್ತೆ. ಅದನ್ನು ಬಳಸ್ಕೊಂಡು ನಾವು ನಮಗೆ ಡೈಲಿ ಯೂಸಿಗೆ ಬೇಕಾಗುವಂಥ ಒಂದು ಪ್ರಾಡಕ್ಟನ್ನು ಮಾಡಿ ತೋರಿಸ್ತೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ. ಈ ಚಾನಲ್ಗೆ ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಗೆಲ್ರಿಗೂ ಧನ್ಯವಾದ ಫ್ರೆಂಡ್ಸ್. ಬನ್ನಿ, ನಾನಿಲ್ಲಿ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಅಕ್ಕಿ ಚೀಲ. ಎಲ್ಲರ ಮನೆಗಳಲ್ಲೂ ಯಾವುದಾದ್ರೂ ಒಂದು ಚೀಲಗಳು ಇದ್ದೇ ಇರುತ್ತೆ, ಅದನ್ನು ತಗೊಂಡಿದ್ದೀನಿ. ಹಾಗೆ ಬ್ಲೌಸ್ ಪೀಸು, ನೀವು ಈ ರೀತಿ ಬ್ಲೌಸ್ ಪೀಸ್ ಆದರೂ ತಗೊಳ್ಳಿ, ಎಲ್ಲರ ಮನೆಗಳಲ್ಲಿ ಬ್ಲೌಸ್ ಪೀಸ್ ಇದ್ದೇ ಇರುತ್ತೆ, ಅದನ್ನು ಬೇಕಾದರೂ ತಗೊಳ್ಳಿ. ಇಲ್ಲಾಂದರೆ ನಾವು ಸಾರಿ ವಿತ್ ಪೀಸ್ ಇರುತ್ತಲ್ಲ, ಅದನ್ನು ಬೇಕಾದರೂ ತಗೊಳ್ಳಿ. ಇಲ್ಲಾಂದರೆ ನಿಮಗೆ ಬೇಡದೇ ಇರುವಂಥ ಸಾರಿ ಅಲ್ಲ, ಬೇಡದೇ ಇರುವಂಥ ಯಾವುದಾದ್ರೂ ಬಟ್ಟೆನ ತಗೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸ್ಲಿ ಮತ್ತು ಬಾಳಿಕೆ ಬರಲಿ ಅಂತ ನಾನು ಈ ರೀತಿ ಬಟ್ಟೆನ ತಗೋತಾ ಇದ್ದೀನಿ, ನೋಡ್ಬೋದು. ಹಾಗೆ ಟೇಪು ಮತ್ತು ಕತ್ರಿ ಬೇಕಾಗತ್ತೆ. ನಿಮಗೆ ಟೈಲರಿಂಗ್ ಮಷಿನ್ ಇದೆ ಅನ್ನೋದಾದರೆ ಟೈಲರಿಂಗ್ ಮಷಿನ್ನಲ್ಲಿ ನೀವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಸ್ಟೆಪ್ಲರ್ ಕೂಡ ಹಾಕಿ ಸ್ಟಿಚ್ ಮಾಡ್ಕೋಬಹುದು. ಆದರೆ ಅದಷ್ಟೊಂದು ಚೆನ್ನಾಗಾಗಲ್ಲ. ಆದರೆ ಟೈಲರಿಂಗ್ ಮಷಿನ್ ಇರೋದಾದರೆ ನಾವು ಈ ರೀತಿ ಪ್ರಾಡಕ್ಟ್ಗಳನ್ನು ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ತುಂಬ ಬಾಳಿಕೆ ಬರುತ್ತೆ ನಮಗೆ, ಮತ್ತು ಚೆನ್ನಾಗೂ ಕಾಣಿಸುತ್ತೆ.
ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾನು ಈ ರೀತಿ ತೊಗೊಂಡೆ. ಅದು ನಾನು ಮೊದಲು ತೋರಿಸಿದ್ನಲ್ಲ, ಅದು ನಾನು ಕಟ್ ಮಾಡಿದ ಮೇಲೆ ದಾರ ಎಲ್ಲ ತುಂಬಾ ಬಿಟ್ಕೊಬಿಡ್ತು. ಅದನ್ನು ನಿಮಗೆ ತೋರಿಸೋಕೆ ತುಂಬ ಕಷ್ಟ ಆಗಿಬಿಡುತ್ತೆ. ಬಿಗ್ನರ್ಸ್ಗೆ ನಾವು ತೋರಿಸೋದು ಅರ್ಥ ಆಗಲ್ಲ ಅಂತ ಈ ಚೀಲ ತಗೊಂಡೆ. ನೋಡಿ, ಇದು ಸ್ವಲ್ಪ ನೈಲನ್ ಮಿಕ್ಸ್ ಇದೆ, ಅಂದರೆ ಪ್ಲಾಸ್ಟಿಕ್ ಕೋಟಿಂಗ್ ಇದೆ. ಈ ರೀತಿ ಚೀಲವನ್ನು ತಗೊಂಡ್ರೆ ಅದು ಆ ನಾರು ಬಿಟ್ಕೊಳ್ಳತ್ತಲ್ಲ, ಹಾಗೆ ಬಿಟ್ಕೊಳ್ಳಲ್ಲ. ಅದು ನಾರು ಬಿಟ್ಕೊಂಡ್ರೆ ನಮಗೆ ಹೊಲಿಯೋದು ಕಷ್ಟ ಆಗಿಬಿಡತ್ತೆ. ಹಾಗಾಗಿ ಬಿಗ್ನರ್ಸ್ ಆದರೆ ನಾನು ಇದೇ ರೀತಿ ಚೀಲನ ತಗೊಳ್ಳಿ ಅಂತೀನಿ. ನಾನು ಇವತ್ತು ಬಿಗ್ನರ್ಸ್ಗೆ ಯಾವ ರೀತಿ ಚೆನ್ನಾಗಿ ಹೊಲಿಲಿಕ್ಕೆ ಈಸಿಯಾಗಿ ಬರಲಿ ಅಂತ ಈಸಿ ಆಗುವಂಥ ಮೆಥಡಲ್ಲೇ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಹೊಲಿಗೆ ಬರೋರು ಅಂದರೆ ಟೇಲರಿಂಗ್ ಮಾಡೋರು ನಾವು ಹೇಗೆ ಹೇಳಿದರೂ ಅದನ್ನು ಮಾಡ್ತಾರೆ. ಅದಿಲ್ಲ ಟೇಲರಿಂಗ್ ಬರಲ್ಲ ಅನ್ನೋರಿಗೆ ಸ್ವಲ್ಪ ನಾವು ಹೇಳೋ ಮೆಥಡು ಈಸಿಯಾಗಿದ್ದರೆ ಚೆನ್ನಾಗಿರತ್ತೆ ಅಂತ. ನೋಡಿ, ನಾನಿಲ್ಲಿ ನೋಡಿ ಆ ಕಡೆ ಫೋಲ್ಡ್ ಇರೋ ಅಂಥ ಕಡೆ 16 × 16 ಎರಡು ಫೋಲ್ಡ್ ಇದೆ. ಇಲ್ಲಿ ಒಂದು ಫೋಲ್ಡು ನೋಡಿ ಈ ರೀತಿ ಇದೆ. 16 × 16 16.5 16.5 ಇಂಚನ್ನು ತೊಗೊಂಡಿದ್ದೀನಿ.
ನೋಡಿ, ಇಲ್ಲಿ ಈ ರೀತಿ ಬಂದಿದೆ ನಾನು ಕಟ್ ಮಾಡ್ಕೊಂಡಿರೋದು. ಹಾಗೆ ನಾವು ಎರಡೂ ಕಡೆನೂ ಅಷ್ಟೇ ಅಗಲದ ಬಟ್ಟೆನ ತಗೋಬೇಕಾಗತ್ತೆ. ನಾನಿಲ್ಲಿ ಎರಡು ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ನಲ್ಲ, ಹಾಗಾಗಿ ಅದು ಲೆಂತ್ ಕಡಿಮೆ ಆಗಿತ್ತು. ನಾನು ಒಳಗಡೆ ಅಂದರೆ ನಾವು ಮಾಡುವಂಥ ಪ್ರಾಡಕ್ಟ್ನ ಒಳಗಡೆ ಭಾಗ ಬೇರೆ ಬಟ್ಟೆನ ತೊಗೊಂಡಿದ್ದೀನಿ. ಅಂದರೆ ಅದು ಕೂಡ ಚೆನ್ನಾಗೇ ಇತ್ತು, ಆದರೂ ಕೂಡ ಬೇರೆ ಕಲರ್ ಬಟ್ಟೆಯನ್ನು ಒಂದು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಅದರ ಮೇಲೆ ಮೇಲ್ಗಡೆ ಬರುವಂಥ ಬಟ್ಟೆನ ಹೀಗಿಟ್ಟು ನೋಡಿ, ನಾವು ಒಳ ಸೈಡಲ್ಲಿ ಬರೋ ಬಟ್ಟೆನ ಮೇಲ್ಗಡೆ ಇಟ್ಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡ್ತೀನಿ. ನಾನಿಲ್ಲಿ ಅಲ್ಲೆಲ್ಲ ಈ ಗುಂಡು ಪಿನ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಈಸಿ ಆಗತ್ತೆ ಅಂತ ಗುಂಡು ಪಿನ್ನನ್ನು ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಇದನ್ನು ಉಲ್ಟಾ ಮಾಡಿ ಮತ್ತೆ ನಾವು ನೋಡಿ ಈ ಭಾಗ ಈ ರೀತಿ ಇರುತ್ತಲ್ಲ, ಇದನ್ನು ಉಲ್ಟಾ ಮಾಡ್ತೀನಿ. ಉಲ್ಟಾ ಮಾಡಿ ನಾನಿಲ್ಲಿ ನೋಡಿ ಈ ಭಾಗಕ್ಕೆ ಒಂದು ಭಾಗನ ಸ್ಟಿಚಿಂಗ್ ಮಾಡ್ಕೊ ಬಂದಿದ್ದೀನಿ. ಇದನ್ನು ಉಲ್ಟಾ ಮಾಡ್ತೀನಿ. ನೋಡಿ, ಈ ರೀತಿ ಒಳಗಡೆ ಹೋಗೋ ಹಾಗೆ ನಾನಲ್ಲಿ ಮತ್ತೆ ಒಂದು ಸ್ಟಿಚಿಂಗ್ ಮಾಡಿ ಸುತ್ತ ಒಂದೊಂದು ಹೊಲಿಗೆನ ಹಾಕ್ಕೊಬರ್ತೀನಿ. ನೋಡಿ, ಈ ರೀತಿ ಸ್ಟಿಚಿಂಗ್ ಮಾಡಬೇಕು. ನೋಡಿ, ನಾನಿಲ್ಲಿ ಅದನ್ನು ಸ್ಟಿಚಿಂಗ್ ಮಾಡ್ಕೊ ಬಂದಿದ್ದೀನಿ. ಹಾಗೆ ನಮಗೆ ಒಂದು ಅದಕ್ಕೆ ನೋಡಿ, ಆ ಬಟ್ಟೆಗೆ ನಾವು ಹ್ಯಾಂಡ್ಲನ್ನು ಹಾಕಿಲ್ಲ. ಅಲ್ಲಿ ನಾವು ಒಳಗಡೆಯಿಂದನೇ ಹ್ಯಾಂಡ್ಲ್ ಹಾಕಿ ಹೊಲಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ನಿಮಗೆ ಈಸಿ ಆಗಲಿ ಅಂತ ನಾನು ಈಗ ಹ್ಯಾಂಡ್ಲನ್ನು ಹಾಕೋದನ್ನು ತೋರಿಸ್ತೀನಿ. ಹ್ಯಾಂಡ್ಲನ್ನ ಹಾಕ್ಕೋಬೇಕು. ಅದಕ್ಕೆ ನಾನಿಲ್ಲಿ ಚೀಲವನ್ನು ಈ ತರಕಾರಿ ಮತ್ತು ಏನಾದರೂ ತರಲಿಕ್ಕೆಲ್ಲ ಚೀಲಗಳನ್ನು ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಈ ರೀತಿ ಮಾಡ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ. ತರಕಾರಿಗಳನ್ನೆಲ್ಲ ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಎಲ್ಲೆಲ್ಲೋ ಎಸೆದು ಬಿಡ್ತೀವಿ. ಅದ್ರ ಬದಲು ನಾವು ಈ ರೀತಿ ಚೀಲಗಳನ್ನು ಮಾಡಿಕೊಂಡು ಬಳಸೋದ್ರಿಂದ ನಮಗೆ ವೇಸ್ಟ್ ಆಗೋದು ಕಡಿಮೆ ಆಗತ್ತೆ. ನೋಡಿ, ಈ ರೀತಿ ಮಧ್ಯದಲ್ಲಿ ನಾನು ಅದನ್ನು ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಾರ್ಕನ್ನು ಮಾಡ್ಕೋತೀನಿ. ನಾನಿಲ್ಲಿ ಹ್ಯಾಂಡ್ಲನ್ನು ಹಾಕಲಿಕ್ಕೆ ಅಂತ ನೋಡಿ ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಅದಕ್ಕೆ ಹ್ಯಾಂಡ್ಲನ್ನು ಹೊಲ್ಕೊಂಡು ಒಳಗಡೆ ಆ ಬಟ್ಟೆಗೆ ಒಳಗಡೆ ನೋಡಿ ಈ ರೀತಿ ಒಂದು ಆ ಪ್ಲಾಸ್ಟಿಕ್ ಚೀಲನೇ ಹಾಕ್ಕೊಂಡು ಹ್ಯಾಂಡ್ಲನ್ನು ರೆಡಿ ಮಾಡ್ಕೋತೀನಿ. ನಾನು ಸ್ವಲ್ಪ ಉದ್ದ ಹ್ಯಾಂಡ್ಲನ್ನೇ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವ ರೀತಿ ಹ್ಯಾಂಡ್ಲ್ ಬೇಕಾದರೂ ನೀವು ಇಲ್ಲಿ ಸ್ಟಿಚಿಂಗ್ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಒಳಗಡೆಯಿಂದ ಈ ರೀತಿ ಹ್ಯಾಂಡ್ಲನ್ನು ಇನ್ಸರ್ಟ್ ಮಾಡ್ತೀನಿ. ಅದು ಕಾಣಿಸಲ್ಲ. ಇಲ್ಲ ಅಂದರೆ ನೀವು ಆ ಲೈನಿಂಗ್ ಕೊಡ್ತೀರಲ್ಲ ಅದ್ರ ಒಳಗಡೆ ಕೂಡ ಬರೋ ಹಾಗೆ ಮಾಡ್ಬೋದು. ಆದರೆ ಅಲ್ಲಿ ನಿಮಗೆ ಕನ್ಫ್ಯೂಸ್ ಆಗತ್ತೆ ಅಂತ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಳಗಡೆಯಿಂದ ಹಾಕಿದರೂ ಕೂಡ ಏನೂ ಆಗಲ್ಲ. ನಾವು ಮೊದಲೇ ಈ ರೀತಿ ಇಟ್ಕೊಂಡು ಆಮೇಲೆ ಲೈನಿಂಗ್ ಬಟ್ಟೆನ ಉಲ್ಟಾ ಮಾಡಿದರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನು ಕೆಲವೊಂದನ್ನು ಅದೇ ರೀತಿ ಸ್ಟಿಚಿಂಗ್ ಮಾಡಿದ್ದೆ, ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ. ಇದು ನಿಮಗೆ ಈಸಿಯಾಗಿ ಬರಲಿ ಅಂತ ನಾನು ಈ ರೀತಿಯಲ್ಲಿ ತೋರಿಸಿದ್ದೀನಿ. ಒಳಗಡೆ ಬಟ್ಟೆಗೆ ನಾನು ಇಲ್ಲಿ ಒಳಗಡೆ ಬರುವಂಥ ಜಾಗಕ್ಕೆ ನಾನಿಲ್ಲಿ ಈ ರೀತಿ ಗುಂಡು ಪಿನ್ನನ್ನು ಹಾಕಿ ಇಟ್ಕೊಳ್ತೀನಿ. ಈಗ ಅಲ್ಲಿ ನಾನು ಸ್ಟಿಚ್ ಮಾಡ್ಕೊ ಬಂದಿದ್ದೀನಿ. ನೋಡಿ, ಸ್ಟಿಚ್ ಮಾಡ್ಕೊ ಬಂದಮೇಲೆ ಈ ರೀತಿ ನಾನು ಎಲ್ಲವನ್ನು ಮಷೀನಲ್ಲೇ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಸೈಡೆ ನಾವು ಒಂದು ಕಡೆ ಸೈಡ್ ಫೋಲ್ಡ್ ಇರಲ್ವಲ್ಲ, ಆ ಸೈಡು ನಾವು ಸ್ಟಿಚಿಂಗ್ ಮಾಡ್ಕೊ ಬರ್ತೀನಿ. ನೋಡಿ, ಇಲ್ಲಿ ನಾನು ಅದೇ ರೀತಿ ಸ್ಟಿಚಿಂಗ್ ಮಾಡ್ಕೊ ಬಂದಿದ್ದೀನಿ. ವಿಡಿಯೋ ಲೆಂತ್ ಆಗತ್ತೆ ಅಂತ ಸ್ವಲ್ಪ ಫಾಸ್ಟಲ್ಲಿ ತೋರಿಸಿದ್ದೀನಿ. ಅರ್ಥ ಆಗಲಿಲ್ಲ ಅಂದರೆ ಸ್ವಲ್ಪ ಸ್ಲೋ ಮಾಡಿಕೊಂಡು ನೋಡಿ. ನೋಡಿ, ಅಲ್ಲಿ ಸ್ಟಿಚ್ ಮಾಡಿಕೊಂಡು ನಾನು ಇಲ್ಲಿ ಕಟ್ ಮಾಡ್ಕೋತೀನಿ. ಒಂದು ಮಾರ್ಕನ್ನು ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ನಾನು ಗ್ರೋ ಬ್ಯಾಗನ್ನೆಲ್ಲ ಸ್ಟಿಚಿಂಗ್ ಮಾಡಿದ್ದೆ, ಬೇಕಾದರೆ ಆ ಗ್ರೋ ಬ್ಯಾಗನ್ನು ನೋಡಿಲ್ಲ ಅಂದರೆ ನೋಡಿ, ನನ್ನ ಚಾನಲ್ಗೆ ಹೋದರೆ ಒಂದಷ್ಟು ನಿಮಗೆ ಈ ರೀತಿ ಪ್ರಾಡಕ್ಟ್ಗಳೆಲ್ಲ ಸಿಗತ್ತೆ. ನೋಡಿ, ಇಲ್ಲಿ 2 ಇಂಚು 2 ಇಂಚು ನಾನು ಚೌಕಾಕಾರವಾಗಿ 2-2 ಇಂಚು ತಗೊಂಡಿದ್ದೀನಿ. ಈ ರೀತಿ ಚೌಕ ಮಾಡಿಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ನಾನು ಆ ಸ್ಟಿಚಿಂಗ್ ಮಾಡಿರೋವಂಥ ಒಳಗಡೆ ಜಾಗನ 2 ಇಂಚು ತೊಗೊಂಡಿದ್ದೀನಿ. ಯಾಕಂದರೆ ಈ ಕಡೆ ಸ್ಟಿಚಿಂಗ್ ಇಲ್ವಲ್ಲ, ಹಾಗಾಗಿ ನೋಡಿ ಅದನ್ನೇ ಇಟ್ಕೊಂಡು ಆ ಸ್ಟಿಚಿಂಗ್ ಮಾಡೋದನ್ನ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಟ್ಕೊಂಡು ಅಲ್ಲೇ ಮಾರ್ಕ್ ಮಾಡ್ಕೊಡ್ತೀನಿ. ಒಂದೇ ಅಳತೆ ಬರಬೇಕು ಇಲ್ಲಿ ನಾವು ಇದಕ್ಕೆ ಕಟ್ ಮಾಡೋದು. ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ನಾವು ಈಗ ಈ ಕೆಳಗಡೆ ಭಾಗವನ್ನು ಸ್ಟಿಚಿಂಗ್ ಮಾಡ್ಕೊ ಬರ್ತೀನಿ. ನೋಡಿ, ಈ ರೀತಿ ಕೆಳಗಡೆ ಭಾಗವನ್ನು ಸ್ಟಿಚಿಂಗ್ ಮಾಡ್ಕೊ ಬಂದಿದ್ದೀನಿ. ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆದ್ರೊಳಗಡೆ ನಾವು ಇದನ್ನು ಸ್ಟಿಚಿಂಗ್ ಮಾಡ್ಕೋಬೋದು. ಒಂದು 10ರಿಂದ 15 ನಿಮಿಷಕ್ಕೆಲ್ಲ ಸ್ಟಿಚಿಂಗ್ ಮಾಡಿ ಮುಗಿದೋಗತ್ತೆ. ನೋಡಿ, ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೋದು. ಬಾಳಿಕೆ ಕೂಡ ತುಂಬಾ 2 ವರ್ಷ 3 ವರ್ಷ ಎಲ್ಲ ಬಾಳಿಕೆ ಬರುತ್ತೆ. ಇದೇ ರೀತಿ ಬಟ್ಟೆನ ವೇಸ್ಟ್ ಮಾಡೋದು, ಅಕ್ಕಿ ಚೀಲನ ವೇಸ್ಟ್ ಮಾಡೋ ಬದಲು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಅದನ್ನೆರಡು ಫೋಲ್ಡ್ ಮಾಡಿಕೊಂಡು ಈ ರೀತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಅದನ್ನು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಒಂದು ಬ್ಯಾಗು ರೆಡಿ ಆಯಿತು. ನೋಡಿ, ನಾವು ಇಲ್ಲಿ ತರಕಾರಿ ಮತ್ತು ಈ ಬೇಳೆಕಾಳುಗಳನ್ನೆಲ್ಲ ತರೋಕ್ಕೆ ನೀವು ಯಾವುದೇ ರೀತಿಯ ಅಂಗಡಿಯಿಂದ ತರೋವಂಥ ಸಾಮಾನುಗಳನ್ನು ಇದರೊಳಗಡೆ ಹಾಕ್ಕೊಂಡು ತರ್ಬೋದು. ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ನೀವು ಬೇಕಾದರೆ ಇಲ್ಲಿ ಒಳಗಡೆ ಈ ಚರ್ಪರ್ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಹಾಕಿಲ್ಲ, ಬೇಕಾದರೆ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಮಾಡಿ ನೋಡಿ ಸ್ಟಿಚಿಂಗ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಆಲ್ರೆಡಿ ಸ್ಟಿಚಿಂಗ್ ಮಾಡಿರೋದನ್ನು ತೋರಿಸ್ತೀನಿ. ನೋಡಿ, ಒಳಗಡೆ ಬರೋ ಹಾಗೆ ನಾನು ಈ ಬಾರ್ಗಳನ್ನು ಮಾಡ್ಕೊಂಡಿದ್ದೆ. ನೋಡಿ, ಇಲ್ಲಿ ಇದು ತುಂಬ ಚೆನ್ನಾಗಿ ನಾನಿದು ಸ್ಟಿಚಿಂಗ್ ಮಾಡಿ 2 ವರ್ಷ ಆಯಿತು, ಸ್ವಲ್ಪನೂ ಹಾಳಾಗಿಲ್ಲ ಮತ್ತು ಕಲರ್ ಕೂಡ ಪೇಡಾಗಿಲ್ಲ. ನಾವು ಚೆನ್ನಾಗಿ ಅದನ್ನು ಕ್ಲೀನ್ ಕೂಡ ಚೆನ್ನಾಗಿ ಮಾಡ್ಬೋದು. ನೋಡಿ, ಈ ರೀತಿ ಒಳಗಡೆ ಮತ್ತೊಂದು ಫೋಲ್ಡರನ್ನು ಮಾಡಿದ್ದೆ. ಇದು ಕೂಡ ನೋಡಿ, ಸ್ವಲ್ಪ ದೊಡ್ಡದಾಗಿರುವಂಥ ಚೀಲವನ್ನು ಸ್ಟಿಚಿಂಗ್ ಮಾಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ 2 ವರ್ಷ ಆಯಿತು, ಸ್ವಲ್ಪನೂ ಹಾಳಾಗಿಲ್ಲ. ನಾವು ಕ್ಲೀನಾಗಿ ಅದನ್ನು ಹೇಗೆ ಬೇಕಾದರೂ ವಾಶ್ ಮಾಡ್ಬೋದು. ನೋಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಯಾರ್ಯಾರು ಈ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.